ಕೋಲಾರ ಕಾಂಗ್ರೆಸ್ ಟಿಕೆಟ್ ಬಿಕ್ಕಟ್ಟು ತಾರಕಕ್ಕೇರಿದೆ. ಕೋಲಾರ ಕಾಂಗ್ರೆಸ್ನಲ್ಲಿ ಟಿಕೆಟ್ ಬಿಕ್ಕಟ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಿದೆ. ಇವತ್ತು ರಾತ್ರಿ ಕೋಲಾರ ನಾಯಕರೊಂದಿಗೆ ಮೀಟಿಂಗ್, ಟಿಕೆಟ್ ಸಂಬಂಧ ಮಾತುಕತೆಯನ್ನ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಡೆಸಲಿದ್ದಾರೆ. ಇವತ್ತು ರಾತ್ರಿ 10 ಗಂಟೆಗೆ ಸಮಯ ನಿಗದಿಯಾಗಿದೆ. ಸಿಎಂ ಅವರ ನಿವಾಸದಲ್ಲಿ ಈ ಮೀಟಿಂಗ್ ನಡೆಯುತ್ತೆ. ಕೋಲಾರ ಶಾಸಕರನ್ನ ಕರೆದು ಮತ್ತೊಂದು ಸುತ್ತಿನ ಸಂಧಾನ ಸಭೆಯನ್ನ ಸಿಎಂ ಮತ್ತು ಡಿಸಿಎಂ ಮಾಡಲಿದ್ದಾರೆ. ರಾಜೀನಾಮೆಯನ್ನ ಕೊಡುವುದಕ್ಕೆ ಹೊರಟಿದ್ದ ಶಾಸಕರೊಂದಿಗೆ ಸಭೆಯನ್ನ ನಡೆಸಲು ತೀರ್ಮಾನಿಸಲಾಗಿದೆ. ಕೋಲಾರ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಂಗ್ರೆಸ್ ಪಾಳೆಯದಲ್ಲಿ ರಾಜೀನಾಮೆಯ ವಿಚಾರ ಮುನ್ನೆಲೆಗೆ ಬಂದಿತ್ತು. ಅನೇಕ ಶಾಸಕರು ರಾಜೀನಾಮೆ ಪತ್ರದ ಸಮೇತರಾಗಿ ಬಂದಿದ್ರು. KH Muniyappa ಅವರ ಅಳಿಯನಿಗೆ ಟಿಕೆಟ್ ಕೊಟ್ಟಿರುವುದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತವಾಗಿತ್ತು. ಆಕ್ಷೇಪ ವ್ಯಕ್ತವಾದ ಬೆನ್ನಲ್ಲೇ ಕೋಲಾರ ಟಿಕೆಟ್ ಘೋಷಣೆಗೆ ತಡೆ ಕೊಡಲಾಗಿದೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಇದೀಗ ಮತ್ತೊಮ್ಮೆ ರಾಜೀನಾಮೆಯನ್ನ ಕೊಡೋಕೆ ಬಂದಿದ್ದಂತಹ ಶಾಸಕರನ್ನ ಕರೆದು ಅವರನ್ನ ಮನವೊಲಿಸುವಂತಹ
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ 1 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪ್ರಯತ್ನಕ್ಕೆ ಸಿಎಂ ಮತ್ತು ಡಿಸಿಎಂ ಮುಂದಾಗಿದ್ದಾರೆ. ರಾತ್ರಿ 10 ಗಂಟೆಗೆ ಸಿಎಂ ಅವರ ನಿವಾಸದಲ್ಲಿ ಮಹತ್ವದ ಸಭೆ ನಡೆಯಲಿದೆ. ಆ ಸಭೆಯಲ್ಲಿ ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸವನ್ನ ಸಿಎಂ ಮತ್ತು ಡಿಸಿಎಂ ಮಾಡಲಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಕೋಲಾರ ಟಿಕೆಟ್ ಬಿಕ್ಕಟ್ಟು ಕಗ್ಗಂಟಾಗಿದೆ, ಕಾಂಗ್ರೆಸ್ ಪಾಳೆಯಕ್ಕೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಈಗಾಗಲೇ ಅನೇಕ ಮಂದಿ ರಾಜೀನಾಮೆಯನ್ನ ಕೊಡ್ತೀವಿ ಅನ್ನೋ ನಿರ್ಧಾರಕ್ಕೂ ಕೂಡ ಬಂದಿದ್ರು. ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿಸಿಎಂ ರವರ ಪಾತ್ರ ಬಹಳ ಮಹತ್ವವನ್ನು ವಹಿಸುತ್ತೆ. ಇವತ್ತಿನ ರಾತ್ರಿಯ ಸಭೆಯಲ್ಲಿ ಏನೆಲ್ಲ ವಿಚಾರಗಳು ಚರ್ಚೆ ಆಗಬಹುದು, ಜೊತೆಗೆ ಯಾವ ರೀತಿಯಾಗಿ ಈ ನಾಯಕರುಗಳನ್ನ ಸಿಎಂ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಳಬಹುದು ಅಂತ.
ಮಧುಶ್ರೀ, ಇವತ್ತು ಸಿಎಂ ಹಾಗೂ ಡಿಸಿಎಂ ನೇತೃತ್ವದಲ್ಲಿ ನಡೆಯಲಿರುವಂತಹ ಕೋಲಾರ ಕಾಂಗ್ರೆಸ್ ನಾಯಕರ ಸಭೆಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಭವಿಷ್ಯವೇ ಅಡಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೋಲಾರ ಟಿಕೆಟ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇರುವಂತಹ ಕದನ ಇದು ಅಂದುಕೊಂಡಷ್ಟು ಸುಲಭವೂ ಇಲ್ಲ, ಸಣ್ಣದೂ ಇಲ್ಲ. KH ಮುನಿಯಪ್ಪನವರು ಒಂದು ಕಡೆ, ಇಡೀ ಕೋಲಾರ ಜಿಲ್ಲೆಯ ನಾಯಕರೆಲ್ಲ ಒಂದು ಕಡೆ ಅನ್ನುವಂಥ ರೀತಿಯಲ್ಲಿ ಆಗಿದೆ. ಒಂದು ಹಂತದಲ್ಲಿ ಕೋಲಾರದಲ್ಲಿ ಮತ್ತು ಚಿಕ್ಕಬಳ್ಳಾಪುರದ ಶಾಸಕರು ಸೇರಿದಂತೆ ಎಲ್ಲರೂ ಕೂಡ KH Muniyappa ಅವರ ಅಳಿಯನಿಗೆ ಟಿಕೆಟ್ ಅನ್ನ ಕೊಡಲೇಬಾರದು ಅಂತ ಹೇಳಿ ಪಟ್ಟನ್ನು ಹಿಡಿದಿದ್ದಾರೆ. ಇದು ಇದೀಗ ರಾಜೀನಾಮೆಯ ಪ್ರಹಸನದ ತನಕವೂ ಕೂಡ ಹೋಗಿದೆ. ಸದ್ಯಕ್ಕೆ ರಾಜೀನಾಮೆಗೆ ಮುಂದಾಗಿದ್ದಂತಹ 5 ಮಂದಿ ಶಾಸಕರನ್ನ ಮನವೊಲಿಸುವಂತಹ ಕಾರ್ಯವನ್ನ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ DK Shivakumar ಅವರು ಮಾಡಿದ್ದಾರೆ. ನಾವು ಮೈಸೂರಿಂದ ಬರೋ ತನಕ ಒಂದಷ್ಟು ನಿಯಂತ್ರಣದಲ್ಲಿರಿ ಅನ್ನುವಂಥ ಒಂದು ಸಂದೇಶವನ್ನ ನೇರವಾಗಿ ರವಾನಿಸಿದ್ದಾರೆ. ಹೈಕಮಾಂಡ್ ಅಂಗಳಕ್ಕೂ ಕೂಡ ಈ ವಿಚಾರಗಳು ತಲುಪಿದಾವೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲ ಅವರು ಕೂಡ ಇದೀಗ ಕೋಲಾರದ ಉಸ್ತುವಾರಿಯಾಗಿರುವಂತಹ ಬೈರತಿ ಸುರೇಶ್ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಇನ್ನೊಂದು ಕಡೆ KH ಮುನಿಯಪ್ಪನವರು ಒಂದು ತೂಕ ಅನ್ನುವಂಥ ರೀತಿಯಲ್ಲಿ ಆಗಿದೆ. ಅವರು ಕೂಡ ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಮತ್ತು ಕೋಲಾರದ ಲೋಕಸಭೆಯ ವಿಚಾರವನ್ನ ತನ್ನನ್ನು ಕೇಳಿಯೇ ನಿರ್ಧಾರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ KH ಮುನಿಯಪ್ಪನವರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಇದೀಗ ರಾಜೀನಾಮೆಯ ಪ್ರಹಸನಕ್ಕೆ ಒಂದು ಸಣ್ಣ ಬ್ರೇಕ್ ಬಿದ್ದಿದೆ. ಆದ್ರೆ ಸಿಎಂ ಹಾಗೂ DCM ಅವರು ಬೆಂಗಳೂರಿಗೆ ವಾಪಸ್ಸಾದ ತಕ್ಷಣವೇ ಎಲ್ಲ ಕೋಲಾರದ ನಾಯಕರನ್ನ ಕರೆದು ಮಾತುಕತೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಬಹುತೇಕ ಸಿಎಂ ಬೆಂಗಳೂರಿಗೆ ತಲುಪುವಷ್ಟರಿಗೆ ಇವತ್ತು ರಾತ್ರಿ 9 ಗಂಟೆ ಆಗುತ್ತೆ. 10 ಗಂಟೆ ಸುಮಾರಿಗೆ ಸಿಎಂ ಸಿದ್ದರಾಮಯ್ಯನವರ ಕಾವೇರಿ ನಿವಾಸದಲ್ಲಿ ಕೋಲಾರದ ಎಲ್ಲ ನಾಯಕರನ್ನು ಕೂಡ ಕರೆಸಿಕೊಂಡು ಮಾತುಕತೆಯನ್ನ ನಡೆಸ್ತಾರೆ. ಪ್ರಮುಖವಾಗಿ ಇಲ್ಲಿರುವಂತಹ ವಿಚಾರ, KH ಮುನಿಯಪ್ಪನವರನ್ನ ಮತ್ತು ರಮೇಶ್ ಕುಮಾರ್ ಬಣದ ಎಲ್ಲ ಶಾಸಕರನ್ನ ಒಂದುಗೂಡಿಸುವಂತ ಬಹುದೊಡ್ಡ ಸವಾಲು ಇದೀಗ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರ ಮೇಲಿದೆ. ಇವತ್ತಿನ ನಡೆ ಏನಾದ್ರು ಮತ್ತಷ್ಟು ಹಗ್ಗ ಜಗ್ಗಾಟ ತೀವ್ರತರಕ್ಕೆ ಹೋಗಿದ್ದೆ ಆದ್ರೆ ಕೋಲಾರದ ಭವಿಷ್ಯ ಏನಾಗಬಹುದು, ಕೋಲಾರ ಲೋಕಸಭೆಯ ಫಲಿತಾಂಶದ ಮೇಲೆ ಇದರ ನೇರ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಕೇವಲ ಇಷ್ಟಕ್ಕೆ ಸೀಮಿತ ಆಗಿಲ್ಲ. ಎಲ್ಲೆಲ್ಲಿ SC ST ಮೀಸಲು ಕ್ಷೇತ್ರಗಳಿದಾವೆ ಆ ಎಲ್ಲ ಕ್ಷೇತ್ರಗಳ ಮೇಲೆ ಕೂಡ ಒಂದಷ್ಟು ಪರಿಣಾಮವಂತೂ ಬೀರೇ ಬೀರುತ್ತೆ ಅನ್ನುವಂಥ ರೀತಿಯಲ್ಲಿ ಬೆಳವಣಿಗೆಗಳು ಹೋಗ್ತಾ ಇದ್ದಾವೆ. ಹೈಕಮಾಂಡ್ ಮಟ್ಟಕ್ಕೆ ಸಡ್ಡು ಹೊಡೆಯುವಂತ ಕೆಲಸವನ್ನ ಒಂದಷ್ಟು ಶಾಸಕರು ಮಾಡಿದ್ದಾರೆ. ಇವತ್ತು ಹೋಗಿರುವಂತಹ ರಾಜೀನಾಮೆಯ ಪ್ರಹಸನ ಇದು ಕೇವಲ ಇಷ್ಟಕ್ಕೆ ಮಾತ್ರ ಸೀಮಿತ ಅಂತ ರಾಜ್ಯ ನಾಯಕರು ಭಾವಿಸಿದ್ರೆ ಮುಂದಿನ ದಿನಗಳಲ್ಲಿ ಕೋಲಾರದ ಕಗ್ಗಂಟನ್ನ ಬಗೆಹರಿಸೋದು ಮತ್ತಷ್ಟು ಕಷ್ಟ ಆಗಬಹುದು. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ KH Muniyappa ಅವರನ್ನ ಕರೆಸಿ ನಿನ್ನೆ ಮಾತುಕತೆಯನ್ನ ಮಾಡಿ ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಅನ್ನು ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಆ ಸಂದೇಶಕ್ಕೆ ತದ್ವಿರುದ್ಧವಾಗಿ ಇವತ್ತು ಕೌಂಟರ್ ಕೊಡೋ ರೀತಿಯಲ್ಲಿ ಎಲ್ಲ ಶಾಸಕರು ರಾಜೀನಾಮೆಗೆ ಹೋಗಿದ್ದು, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಒಂದು ಎಚ್ಚರಿಕೆಯ ಗಂಟೆಯನ್ನ ಕೋಲಾರದ ಮೂಲಕವೇ ಪಡಿಬೇಕಾಗುತ್ತೆ ಅನ್ನುವಂತ ಒಂದು ಸಂದೇಶವನ್ನಂತೂ ರವಾನೆಯಾಗಿದೆ. ಜೊತೆಗೆ ಈಗ ಇರುವಂತಹ ರಾಜೀನಾಮೆ ಕೊಡೋದಕ್ಕೆ ಹೊರಟಂತ ಎಲ್ಲ ಶಾಸಕರು ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಅತ್ಯಾಪ್ತರು. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರ ಪಾತ್ರವೇ ಇಲ್ಲಿ ಅತ್ಯಂತ ಪ್ರಮುಖ ಆಗುತ್ತೆ. ಆ ಎಲ್ಲ ಶಾಸಕರನ್ನ ಮನವೊಲಿಸಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ನಾವು ಕೆಲಸ ಮಾಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನ ಹೈಕಮಾಂಡ್ಗೂ ಕೊಡಬೇಕು ಮತ್ತು ಕ್ಷೇತ್ರದ ಜನರಿಗೂ ಕೂಡ ಮನವರಿಕೆ ಮಾಡಿಕೊಡುವಂತ ಒಂದು ಕೆಲಸವನ್ನ ಕಾಂಗ್ರೆಸ್ನ ನಾಯಕರು ಮಾಡಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಅದು ಪ್ರಚಾರ ಇರ್ಬೋದು ಮತ್ತು ಬೇರೆ ಬೇರೆ ಹಳೆ ಮೈಸೂರು ಭಾಗದ ಉಳಿದ ಕ್ಷೇತ್ರಗಳ ಮೇಲೆ ಕೂಡ ಈ ರೀತಿಯ ಪರಿಣಾಮ ನೆಗೆಟಿವ್ ಆದಂತಹ ಒಂದು ಪರಿಣಾಮವನ್ನ ಬೀರಿದ್ರೆ ಆಶ್ಚರ್ಯ ಇಲ್ಲ. ಮತ್ತು KH Muniyappa ಅವರು ಕೂಡ ಈ ಒಂದು ಇಡೀ ಪ್ರಸಂಗವನ್ನ ಅತ್ಯಂತ ಪ್ರತಿಷ್ಠೆಯ ವಿಚಾರವಾಗಿ ತೆಗೆದುಕೊಂಡಿದ್ದಾರೆ. ಅವರು ಕೂಡ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು, ನಿಮಗೆ ಕೋಲಾರ ಬೇಕಾ ಅಥವಾ ಇಡೀ ಎಲ್ಲ SC ST ಮೀಸಲು ಕ್ಷೇತ್ರಗಳ ಮೇಲೆ ಬೇಕಾ ಅನ್ನುವಂತಹ ಒಂದು ರೀತಿಯ ಪರೋಕ್ಷ ಸಂದೇಶವನ್ನು ಕೂಡ KH Muniyappa ರವಾನೆ ಮಾಡಿರೋ ಕಾರಣಕ್ಕೋಸ್ಕರ ಮುನಿಯಪ್ಪ ಅವರನ್ನ ಮನವೊಲಿಸಬೇಕು ಮತ್ತು ರಮೇಶ್ ಕುಮಾರ್ ಬಣದ ಜೊತೆಗೆ ಗುರುತಿಸಿಕೊಂಡಿರುವಂತಹ ಎಲ್ಲ ಸಿಟ್ಟಿಂಗ್ ಶಾಸಕರನ್ನ ಮನವೊಲಿಸುವಂತಹ ಬಹುದೊಡ್ಡ ಜವಾಬ್ದಾರಿ ಇದೀಗ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರ ಮೇಲೆ ನಿಂತಿದೆ. ಇವತ್ತು ರಾತ್ರಿ ನಡೆಯುವಂತಹ ಸಭೆಯಲ್ಲಿ ಒಂದು ಅಂತಿಮ ತೀರ್ಮಾನ ಆಗೇ ಆಗ್ಬೇಕಾಗುತ್ತೆ. ಇಲ್ಲದೆ ಹೋದ್ರೆ ನಾಳೆಯಿಂದ ನಾಮಪತ್ರ ಸಲ್ಲಿಕೆಯ ಸಂದರ್ಭ, ಹೀಗಾಗಿ ಉಳಿದ ಕ್ಷೇತ್ರಗಳ ಮೇಲೂ ಕೂಡ ಅದು ನೆಗೆಟಿವ್ ಪರಿಣಾಮ ಬೀರಬಾರದು ಅನ್ನೋ ಹಾಗಿದ್ರೆ ಮತ್ತು ಕೋಲಾರವನ್ನ ಕಾಂಗ್ರೆಸ್ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೇಬೇಕು ಅನ್ನುವಂತ ಮನ್ಸಿದ್ದೇ ಆಗಿದ್ರೆ ಇವತ್ತಿನ ಸಭೆ ಅತ್ಯಂತ ಕ್ರೂಷಿಯಲ್ಲು. ಅದರಲ್ಲಿ ಮುನಿಯಪ್ಪ ಅವರನ್ನು ಮನವೊಲಿಸಬೇಕು, ರಮೇಶ್ ಕುಮಾರ್ ಅವರನ್ನು ಮನವೊಲಿಸಬೇಕು, ರಾಜೀನಾಮೆಗೆ ಹೊರಟಂತ ಸಿಎಂ ರಾಜಕೀಯ ಕಾರ್ಯದರ್ಶಿ Nazeer Ahmed ಅವರನ್ನ ಮನವೊಲಿಸಬೇಕು ಮತ್ತು ನೇರವಾಗಿ ಮುನಿಯಪ್ಪ ಅವರನ್ನ ಪುಟಗೋಸಿ ಬ್ಯಾಗ್ ಹಿಡ್ಕೊಂಡು ಬಂದವರು ಅಂತ ಹೇಳಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದಂತ Nazeer Ahmed, Kothur Manjunath, MC Sudhakar ಸೇರಿದಂತೆ ಎಲ್ಲರನ್ನೂ ಕೂಡ ಸಮಾಧಾನ ಪಡಿಸಬೇಕಂತ ಬಹುದೊಡ್ಡ ಜವಾಬ್ದಾರಿ ಇದೀಗ ಸಿಎಂ ಮತ್ತು DCM ಅವರ ಹೆಗಲ ಮೇಲಿದೆ. ಮಧುಶ್ರೀ.
ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗಾಗಿ.